ಹಾಯ್, ಹೆಲೋ, ನಮಸ್ತೆ. Bigg boss Kannada ಸೀಸನ್ 12 ಕಾರ್ಯಕ್ರಮದಲ್ಲಿ ಫ್ಯಾಮಿಲಿ ವೀಕ್ ಸಮೀಪಿಸುತ್ತಿದೆ. ಸ್ಪರ್ಧಿಗಳು ಫ್ಯಾಮಿಲಿ ವೀಕ್ಗಾಗಿ ಕಾದು ಕುಳಿತಿದ್ದಾರೆ. ಇದೇ ಕಾರಣಕ್ಕೆ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಸ್ಪರ್ಧಿಗಳ ಮಧ್ಯೆ ಕಾಂಪಿಟೇಷನ್ ಹೆಚ್ಚಾಗಿದೆ. ಈ ಮಧ್ಯೆ crazy star Ravichandran ಅವರು ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಎಂಟ್ರಿ ಕೊಟ್ಟು ಸ್ಪರ್ಧಿಗಳಿಗೆ ಸರ್ಪ್ರೈಸ್ ನೀಡಿದ್ದಾರೆ. ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಹೊಸ ಮುಖಗಳನ್ನ, ಅತಿಥಿಗಳನ್ನ ನೋಡೋದಕ್ಕೆ ಕಾದು ಕುಳಿತಿರ್ತಾರೆ. ದೊಡ್ಡ ಮನೆಗೆ ಅತಿಥಿಗಳ ಎಂಟ್ರಿ ಆದ್ರೆ ಅವರ ಖುಷಿ ಡಬಲ್ ಆಗ್ಬಿಡತ್ತೆ. ಅದ್ರಲ್ಲೂ crazy star Ravichandran ಎಂಟ್ರಿ ಆದ್ರೆ ಕೇಳ್ಬೇಕಾ? ಎಸ್, Bigg boss Kannada 12 ಕಾರ್ಯಕ್ರಮಕ್ಕೆ crazy star Ravichandran ಅವರ ಸರ್ಪ್ರೈಸ್ ಎಂಟ್ರಿ ಆಗಿದೆ. ಸ್ಪರ್ಧಿಗಳ ಜೊತೆಗೆ crazy star ಸಮಯ ಕಳೆದಿದ್ದಾರೆ. ನಟ Ravichandran ಅಭಿನಯದ ಪ್ಯಾರ್ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ. ಈ ಸಿನಿಮಾದಲ್ಲಿ ಬಿಗ್ ಬಾಸ್ ಸ್ಪರ್ಧಿಯಾಗಿರುವ ರಾಶಿಕಾ ಶೆಟ್ಟಿ ನಟಿಸಿದ್ದಾರೆ. ಹೀಗಾಗಿ ಈ ಚಿತ್ರದ ಪ್ರಚಾರಕ್ಕಾಗಿ Ravichandran ಅವರು ನಿರ್ಮಾಪಕ ಭರತ್ ಅವರ ಜೊತೆಗೂಡಿ ದೊಡ್ಡಮನೆಗೆ ಬಂದಿದ್ರು. ಈ ವೇಳೆ ಸ್ಪರ್ಧಿಗಳು ತಮ್ಮ ತಮ್ಮ ಲವ್ ಸ್ಟೋರಿಗಳನ್ನ Ravichandran ಅವರ ಮುಂದೆ ತೆರೆದಿಟ್ಟಿದ್ದಾರೆ. ಸ್ಪರ್ಧಿಗಳು ಒಬ್ಬೊಬ್ಬರಾಗಿಯೇ Ravichandran ಅವರ ಮುಂದೆ ತಮ್ಮ ತಮ್ಮ ಚೈಲ್ಡ್ಹುಡ್ ಲವ್, ಬ್ರೇಕಪ್ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಇಂಟ್ರೆಸ್ಟಿಂಗ್ ಅಂತನಿಸಿದ್ದು gilli nata love story. ಹೌದು, Gilli love story, girl friend ಯಾರು ಅನ್ನೋ ಕುತೂಹಲ ಹಲವರಲ್ಲಿದೆ. ಇದೀಗ ಗಿಲ್ಲಿ ತಮ್ಮ ಸ್ಟೋರಿಯನ್ನ crazy star ಮುಂದೆ ಹೇಳ್ಕೊಂಡಿದ್ದಾರೆ. ಗಿಲ್ಲಿ love story ಕೇಳಿ ಹಲವು ಪ್ರಶ್ನೆಗಳ ಜೊತೆಗೆ crazy star ಕೌಂಟರ್ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿಗಳು ನಕ್ಕು ನಕ್ಕು ಸುಸ್ತಾಗಿದ್ದಾರೆ. ಗಿಲ್ಲಿ ಅವರ ಕಾಮಿಡಿ ಟೈಮಿಂಗ್ ಮತ್ತು ಲವ್ ವಿಚಾರದಲ್ಲಿ ಮಾಡಿದ ಕಾಮಿಡಿಗಳು ರವಿ ಮಾಮನನ್ನ ಸಖತ್ ಎಂಜಾಯ್ ಮಾಡಿಸಿವೆ. ಇನ್ನು Ravichandran ಅವರು ಸ್ಪರ್ಧಿಗಳ ಜೊತೆಗೆ ತಮಾಷೆಯಾಗಿ ಮಾತನಾಡ್ತಾ, ನಾನಿಲ್ಲದೆ ಪ್ಯಾರ್ ಕಂಪ್ಲೀಟ್ ಆಗಲ್ಲ ಅಂತ ತಮ್ಮ ಸಿಗ್ನೇಚರ್ ಸ್ಟೈಲ್ನಲ್ಲಿ ಹೇಳಿದ್ದಾರೆ. crazy star ಅವರ ಎಂಟ್ರಿಯಿಂದ ಸ್ಪರ್ಧಿಗಳು ತಮ್ಮ ಹಳೆಯ ಲವ್ ಸ್ಟೋರಿಗಳನ್ನ ಹಂಚಿಕೊಂಡಿದ್ದು ಮನೆಯ ವಾತಾವರಣ ಪೂರ್ತಿ ಜಾಲಿಯಾಗಿ ಬದಲಾಗಿದೆ. Bigg boss Kannada 12ರ ಈ ಸ್ಪೆಷಲ್ ಎಪಿಸೋಡ್ ವೀಕ್ಷಕರಿಗೆ ಭರ್ಜರಿ entertainment ನೀಡಿದ್ದು, Ravichandran ಅವರ ಎಂಟ್ರಿ ಶೋಗೆ ಹೊಸ ಎನರ್ಜಿ ತಂದಿದೆ. ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನಷ್ಟು ಟ್ವಿಸ್ಟ್ಗಳು ಕಾದಿವೆ.